ಅಯೋಧ್ಯ ನಾಡಿನಲ್ಲಿ ಪರಮಾತ್ಮನ ದಯೆಯ ಅಪಾರ ಕರುಣೆಗಳಿಂದ ಶ್ರೀರಾಮಚಂದ್ರ ವಿಷ್ಣುವಿನ ಅವತಾರವಾಗಿ ಸುಖಪೂರ್ಣವಾಗಿ ಹುಟ್ಟಿದರು.
ರಾಮನ ಜನ್ಮ ಕ್ಷಣವೇ ಲೋಕದ ಧರ್ಮದ ಪುನರ್ಜನ್ಮವಾಯಿತು.
ಅವನ ಮೊದಲ ಹೆಜ್ಜೆಗಳು ಅವನ ಮಾರ್ಗವನ್ನು ನಿರ್ಧರಿಸಿವೆ. ರಾಮನು ಧರ್ಮವನ್ನು ಶಾಸ್ತ್ರಗಳಲ್ಲಿ ಮಾತ್ರವಲ್ಲದೆ ಜೀವನದಲ್ಲಿಯೂ ಕಲಿತನು. ತನ್ನ ಸ್ವಂತ ಕರ್ತವ್ಯಕ್ಕೂ ಮುಂಚೆ ತನ್ನ ಸಂಬಂಧಿಗಳ ಪ್ರೀತಿಗೆ ಅವನು ನಿಷ್ಠರಾಗಿದ್ದ.
ಆಕೆಯ ಸ್ವಯಂವರ ನಡೆಯಿತು. ಶಿವನ ಧನುಸ್ಸು ಯಾರಿಂದಲೂ ಮುಟ್ಟಲಾಗದಂತಹದು. ರಾಮನು ಅದು ಮುರಿದನು. ಸೀತೆಯ ಮನಸ್ಸು ರಾಮನಿ.
ಅವನಿಗೆ ಅಧಿಕಾರ ಮಿಟುಕಿಸಿಕೊಳ್ಳಲು ಅವಕಾಶವಿತ್ತು. ಆದರೆ ಅವನು ಧರ್ಮವನ್ನು ಆರಿಸಿಕೊಂಡನು.
ಅವನ ಮಾರ್ಗ ಕಷ್ಟದಿಂದ ಕೂಡಿತ್ತು, ಆದರೆ ಅದರಲ್ಲಿ ಶ್ರೇಷ್ಠತೆ ಇದ್ದಿತು.
ಅವನಿಗೆ ಅರಮನೆಯ ಅಗತ್ಯವಿರಲಿಲ್ಲ. ಆತನು ಎಲ್ಲಿಯೂ ಧರ್ಮವನ್ನು ಪಾಲಿಸುತ್ತಿದ್ದ.
ಅವನ ಜೀವನ ಒಂದು ಉಪದೇಶವಾಗಿತ್ತು. ಪ್ರೀತಿಯಿಂದ ಬದುಕು, ಪ್ರಾಣಿಗಳೊಂದಿಗೆ, ಮಾನವನೊಂದಿಗೆ.
ಇದು ರಾಮನ ಕತೆ ಅಲ್ಲ, ಇದು ನಮ್ಮ ಎಲ್ಲಾ ಮನಸ್ಸಿನ ಕತೆ. ಧರ್ಮದ ಭಾವನೆ.